ಎಲ್ರಿಗೂ ನಮಸ್ಕಾರ. ನಾನಿವತ್ತು ಜಯನಗರದ ಪಶ್ಚಿಮಕ್ಕೆ ಬಂದಿದ್ದೀನಿ. ಭಾನುವಾರ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದು. ಬೆಳಗಿನ ಮಾತುಕತೆ ಬಗ್ಗೆ ಒಂದಿಷ್ಟು ಆಪ್ತವಾದ ಚರ್ಚೆಯನ್ನು ನಿಮ್ಮ ಜೊತೆ ಅನಾವರಣ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಬದುಕು ಈ ಬದುಕು ಒಂದು ಹೋರಾಟದ ಗಂಗಳ. ಈ ಬದುಕು ಹೋರಾಟದ ನಡುವೆಯೇ ಕಳೆದು ಹೋಗುತ್ತೆ. ಈ ಬದುಕು ಒಂದು ಹೋರಾಟದ ಉರಿ ಚಮ್ಮಾಳಿಗೆ ಕೂಡ. ಈ ಬದುಕಿನ ಹೋರಾಟದಲ್ಲಿ ನಮ್ಮ ಉಸಿರು ಇರುವವರೆಗೂ ನಾವು ಹೋರಾಟ ಮಾಡುತ್ತಲೇ ಬೇಕಾಗುತ್ತದೆ, ಹೋರಾಟ ಮಾಡುತ್ತಲೇ ಬರುತ್ತಾ ಇರುತ್ತೇವೆ. ಹುಟ್ಟು ಸಾವುಗಳ ಮಧ್ಯೆ ಬರುವ ಈ ಬದುಕು ಅದೆಷ್ಟೊಂದು ಸಂಬಂಧಗಳನ್ನು ನಮ್ಮ ಜೊತೆ ಬೆಸೆಯುತ್ತೆ. ಈ ಸಂಬಂಧಗಳ ಜೊತೆ ನಾವು ಬೆರೆಯುತ್ತಾ, ಈ ಸಂಬಂಧಗಳ ಅನುಭವಗಳನ್ನು ಪಡೆದುಕೊಳ್ಳುತ್ತಾ ನಾವು ಮುಂದೆ ಹೋಗುತ್ತೇವೆ. ಹಾಗೆ ನಮ್ಮ ಬದುಕಿನಲ್ಲಿ ಅಸಂಖ್ಯಾತ ಜನರು ಬಂದು ಹೋಗ್ತಾರೆ, ಅಸಂಖ್ಯಾತ ಅನುಭವಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ. ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಅನುಭವವನ್ನು ನಮ್ಮನ್ನೇ ದಯಪಾಲಿಸ್ತಾನೆ. ಹಾಗಾಗಿ ನಾವು ಈ ಅನುಭವಗಳನ್ನು ಪಡೆದುಕೊಳ್ಳುತ್ತಾ ಈ ಬದುಕಿನ ಸಂಕೀರ್ಣತೆಯ, ಸಂದಿಗ್ಧತೆಯ ಸನ್ನಿವೇಶಗಳನ್ನು ನಾವು ಆತ್ಯಂತಿಕವಾಗಿ ದುಡಿಸಿಕೊಳ್ಳುತ್ತಾ, ಬರಮಾಡಿಕೊಳ್ಳುತ್ತಾ ನಾವು ಹೋಗಬೇಕು. ಬದುಕು ಅಂದರೆ ಅನೇಕ ವೈರುಧ್ಯಗಳ ಆಗರ. ಬದುಕು ಒಂದು ವಿರುದ್ಧಗಳ ಸಾಗರ. ಈ ಸಾಗರದಲ್ಲಿ ನಾವು ಈಜಲೇಬೇಕು. ಏಕೆಂದರೆ ಇಲ್ಲಿ ನೋವಿದೆ, ನಲಿವಿದೆ, ಅವಮಾನ ಇದೆ, ನಿರಾಸೆ ಇದೆ, ಜಿಗುಪ್ಸೆ ಇದೆ, ಖಿನ್ನತೆ ಇದೆ, ಸಂತಸ ಇದೆ, ಎಲ್ಲವೂ ಇದೆ. ಆದರೆ ಇವೆಲ್ಲವನ್ನು ನೋಡಲೇಬೇಕು ನಾವು. ಇವು ನೋಡುತ್ತಲೇ ನಾವು ಅದನ್ನು ಮುಖಾಮುಖಿ ಆಗುತ್ತಲೇ ಅದರಿಂದ ಹೊರಬಂದು ನಾವು ಒಂದು ಬದುಕನ್ನು ಕಟ್ಟಿಕೊಡಬೇಕು. ಯಾಕೆಂದರೆ ನಮ್ಮ ಬದುಕೇ ಒಂದು ವೈರುಧ್ಯಗಳ ಆಗರ. ನೀವು ಯಾರನ್ನ ಆಯ್ಕೆ ಮಾಡ್ಕೊಂಡಿರ್ತೀರೋ ಅವರೇ ನಿಮಗೆ ಮುಳ್ಳಾಗಿರ್ತಾರೆ. ಹಾಗಂತ ನಾವು ಆ ಮುಳ್ಳುಗಳನ್ನು ತೆಗೆದುಹಾಕೋದಕ್ಕೆ ಹೋಗಬಾರ್ದು. ನಾವು ಆ ಮುಳ್ಳುಗಳಿಂದ ಪಡೆದ ಅನುಭವವನ್ನು ನಾವು ಹೂವಾಗಿ ಪರಿವರ್ತಿಸಬೇಕು. ಸ್ನೇಹಿತರೆ, ಈ ಬದುಕು ಅನ್ನೋದು ತುಂಬ ದೊಡ್ಡದು, ತುಂಬ ಚಿಕ್ಕದು. ಈ ಸಣ್ಣದು ದೊಡ್ಡದು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಈ ನಮಗೆ ದೊರೆತಿರುವ ಅವಕಾಶವನ್ನು ನಾವು ಒಂದು ಒಂದು ಒಳ್ಳೆಯ ರೀತಿಯಲ್ಲಿ, ಒಂದು ಸಕಾರಾತ್ಮಕ ಚಿಂತನೆಯಲ್ಲಿ, ಒಂದು ಸಮಾಜಮುಖಿಯ ನೆಲೆಯಲ್ಲಿ, ಒಂದು ವೈಚಾರಿಕ ನೆಲೆಗಟ್ಟಿನಲ್ಲಿ, ಒಂದು ದಾರ್ಶನಿಕ ಸೃಜನಶೀಲತೆಯ ನೆಲೆಗಟ್ಟಿನಲ್ಲಿ ನಾವು ಹೋಗಬೇಕು. ಏಕೆಂದರೆ ಈ ಬದುಕು ನಿಂತಿರುವುದೇ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆಯ ಭ್ರಾತೃತ್ವದಲ್ಲಿ. ಪ್ರೀತಿ ಇಲ್ಲದ ಮೇಲೆ ಇಲ್ಲೇನು ಮಾಡೋಕ್ಕಾಗೋದಿಲ್ಲ. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ ಇವೆಲ್ಲವೂ ಬೇಕು. ಮಾನವೀಯ ಸಂಬಂಧಗಳು, ಮಾನವೀಯ ಮೌಲ್ಯಗಳು, ಮನುಷ್ಯ ಸಂಬಂಧಗಳು ಇವೆಲ್ಲವೂ ಬೇಕು. ಇವೆಲ್ಲವನ್ನು ನಾವು ಮುಖಾಮುಖಿಯಾಗುತ್ತಲೇ, ನಾವು ಅದರ ಜೊತೆ ಅನುಸಂಧಾನ ಮಾಡುತ್ತಲೇ ನಾವು ವರ್ತಮಾನದಲ್ಲಿ ಬದುಕುವುದನ್ನು ಕಲಿಬೇಕು. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. ಇದು ನಿಮ್ಮ ಚಾನಲ್ eachnur Kannada channel. ನಮಸ್ಕಾರ.